ನಾನು ಆ್ಯಕ್ಚುಲಿ ನೀವೆಲ್ಲ ಇಷ್ಟೆಲ್ಲ ಒಳ್ಳೆ ಕಾರ್ಯ ಮಾಡ್ತಾ ಇದ್ದೀರಾ ಅಂತೇಳಿ ನಿಮಗೊಂದು ಶಕ್ತಿ ತುಂಬಲಿಕ್ಕೆ ನಾನು ಬಂದಿದ್ದೀನಿ. ನಿಮ್ಮ ಫೈಲು ಫುಡ್ ಮಿನಿಸ್ಟ್ರಿಯಲ್ಲಿದೆ. ನಾನು ಕಮಿಷನರ್ ಜೊತೆ ಮಾತಾಡಿ ನಿಮ್ಮ ಫೈಲ್ನ ಅಪ್ರೂವ್ ಮಾಡಲಿಕ್ಕೆ ನಾನೆಲ್ಲ ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮ ಈ ಕಾರ್ಯ ಮುಂದುವರಿಯಲಿ. ಯಾಕೆಂದರೆ ಈ ಥರ ವಯಸ್ಸಾದ ಮೇಲೆ ಮಕ್ಕಳಿಗೆ ತಂದೆ ತಾಯಿ ಬೇಡ ಆಗಿದೆ ಇವತ್ತಿನ ಕಾಲಕ್ಕೆ. ಇವತ್ತು ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಹೋಗಿದ್ದಾವೆ, ಅದು ಕಡಿಮೆ ಆಗಬೇಕು. ಅವ್ರು ಹುಟ್ಟಿದಾಗ ತಾಯಿ ಮಗುವಿಗೆ ಹೇಗೆ ನೋಡ್ಕೋತಾಳೆ, ತನ್ನ ಹೊಟ್ಟೆಯಿಂದ ಬೆಳೆಸಿ ನಿಲ್ಲಿಸಿ ಕಳಿಸಿ ಅವ ಮದುವೆ ಮಾಡಿ ಅವನು ಕಾಲ್ ಮೇಲೆ ನಿಂತ್ಕೊಳ್ಳೋತನ, ಅವಳು ಸಾಯೋತನ ತನ್ನ ಮಕ್ಕಳನ್ನ ನೋಡ್ಕೋತಾಳೆ. ಆದರೆ ತಾಯಿ ತಂದೆ ವಯಸ್ಸಾದ ಮೇಲೆ ಅವ್ರ ಮಕ್ಕಳಾಗ್ಬಿಡ್ತಾರೆ. ಆ ಮಕ್ಕಳನ್ನ ಸಾಕಕ್ಕೆ ಅದೇ ಮಕ್ಕಳು ಇವತ್ತು ಫೇಲ್ ಆಗಿರೋದು ಭಾಳ ಈ ನಾಗರಿಕ ಸಮಾಜ ತಲೆ ತಗ್ಸುವಂಥ ಒಂದು ಕೆಲಸ. ಇದು ಆಗಬಾರ್ದು. ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿಯನ್ನು ನೋಡ್ಕೋಬೇಕು. ನಾಳೆ ಮುಂದಿನ ದಿನಕ್ಕೆ ನಾವು ಆ ಸ್ಥಾನಕ್ಕೆ ಹೋಗ್ತೀವಿ ಅಂತ ಅವ್ರಿಗೆ ಅರ್ಥ ಆಗ್ಬೇಕು. ಇವತ್ತು ತಂದೆ ತಾಯಿ ಆ ವಯಸ್ಸಲ್ಲಿ ಇರ್ತಾರೆ, ನಾಳೆ ಮಕ್ಕಳು ಅದೇ ವಯಸ್ಸಿಗೆ ಹೋಗ್ತಾರೆ. ನಾವೇನು ಮಾಡ್ತೀವಿ, ನಾವು ಅದೇ ಉಣ್ತೀವಿ. ಸೊ ಹಾಗಾಗಿ ನೀವು ಮಾಡ್ತಾ ಇರುವಂಥ ಕೆಲಸ ದೇವ್ರ ಕೆಲಸ. ನಿಮ್ಮ ಜೊತೆ ಯಾವಾಗಲೂ ನಾನು ಶಕ್ತಿಯಾಗಿ ನಿಂತ್ಕೊಳ್ತೀನಿ ಅಂತ ಮಾತ್ರ ಹೇಳಬಲ್ಲೆ. ನಿಮ್ಗೆ ಒಳ್ಳೇದಾಗಲಿ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ವೃದ್ಧರದೇ ಒಂದು ಅಂಗ ಇದೆ. ಅವರಿಗೆ ನಿಮಗೆ ಬಂದು ನಿಮ್ಮನ್ನ ಯಾರು ಬಂದಿದ್ದಾರಾ, ಎಲ್ಲಿದ್ದಾರೆ?
ಯಾರು ಬಂದಿಲ್ಲ.
ಸೊ ಅವರನ್ನು ನಿಮಗೆ ಕಳಿಸ್ಕೊಡ್ತೇನೆ. ಅವರೆಲ್ಲ ಏನೆಲ್ಲ ಮಾಡ್ಬೋದು ಅದನ್ನೆಲ್ಲ ನಿಮಗೆ ಒಂದು ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ ನಾನು ಇಲ್ಲಿಂದ ಹೊರಡ್ತೇನೆ.